Hello everyone, welcome back to my YouTube channel Study Center. ಇವತ್ತು ನಾವು ನನ್ನವತಾರ ಕವಿತೆಯ ಸಾರಾಂಶವನ್ನು ತಿಳಿಯೋಣ. ಪ್ರಸ್ತುತ ನನ್ನವತಾರ ಕವಿತೆಯನ್ನು ಬರೆದಿರುವವರು ಗೋಪಾಲಕೃಷ್ಣ ಅಡಿಗ. ಇವರು ಉಡುಪಿ ಜಿಲ್ಲೆಯ ಮೊಗೇರಿಯ ಎಂಬ ಊರಿನಲ್ಲಿ ಇವರು ಜನಿಸ್ತಾರೆ. ನವ್ಯ ಮಾರ್ಗದ ಪ್ರವರ್ತಕರೆನಿಸಿರುವ ಅಡಿಗರು ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು ಎಂದು ಹುಮ್ಮಸ್ಸಿನಿಂದ ಹಾಡಿದ ಕವಿ. ಇವರು ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು ಎಂಬುದು ಅಡಿಗರ ಪ್ರಸಿದ್ಧ. ನವ್ಯ ಸಾಹಿತ್ಯದ ಪ್ರಮುಖ ಕವಿ ಎಂ. ಗೋಪಾಲಕೃಷ್ಣ ಅಡಿಗರು ಬರೆದ ನನ್ನ ಅವತಾರ ಕವಿತೆಯು ಮಾನವನ ಅಂತರಂಗವನ್ನು ಶೋಧಿಸುವ, ಜಗತ್ತಿನ ಮಹಾಪುರುಷರಂತೆ ತಾನೂ ಶ್ರೇಷ್ಠ ವ್ಯಕ್ತಿಯಾಗುವ ಹಂಬಲವನ್ನು ಒಳಗೊಂಡಿದೆ. ಪುರಾಣಗಳಲ್ಲಿ, ಚರಿತ್ರೆಗಳಲ್ಲಿ ಬಾಳಿ ಬದುಕಿದ ಮಹನೀಯರು ತಮ್ಮ ಜೀವಿತಾವಧಿಯಲ್ಲಿ ಅಸಾಮಾನ್ಯ ಪ್ರತಿಭೆ ಮತ್ತು ವ್ಯಕ್ತಿತ್ವದಿಂದ ಬಾಳಿದರು. ತಮ್ಮ ಸುತ್ತಲಿನ ಪರಿಸರವನ್ನು ಪ್ರಭಾವಿಸಿ ಆ ಕಾಲದ ಸಮಸ್ಯೆಗಳನ್ನು ನಿವಾರಿಸಲು ಪ್ರಯತ್ನಿಸಿದರು. ಆದರೆ ಅವರ ಕಾಲದಲ್ಲಿ ಬದುಕಿ ಬಾಳಿದ ಸಾಮಾನ್ಯ ವ್ಯಕ್ತಿ ಅಂದಿನಿಂದ ಇಂದಿನವರೆಗೂ ಅಭಿವೃದ್ಧಿ ಹೊಂದದ, ತನ್ನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಆಗದ ಅಸಹಾಯಕತೆ ಅಲ್ಲಿ ಬದುಕುತ್ತಿದ್ದಾನೆ. ಮಹಾಪುರುಷರ ಮಾರ್ಗದರ್ಶನ ಇದ್ದರೂ, ಅವರ ತತ್ವಗಳನ್ನು ಪಾಲಿಸಿದರೂ ಸ್ವಂತಿಕೆಯ ಮನೋಭಾವದ ಕೊರತೆ. ಆದರ್ಶ ವ್ಯಕ್ತಿತ್ವಗಳ ಉಪದೇಶಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ತನ್ನ ಸ್ವಾರ್ಥವನ್ನು ಈಡೇರಿಸಲು ಮುಂದಾದರು. ಹಾಗಾಗಿ ಕರಿಕಬ್ಬಿಣದ ಹಾಗೆ ಉಳಿಯುವ ಅನಿವಾರ್ಯತೆ ಎಲ್ಲ ಕಾಲದಲ್ಲೂ ಮುಂದುವರಿದು ಬಂತು. ಆ ಮಹಾತ್ಮರು ಅಪ್ಪಟ ಚಿನ್ನದಂತೆ ಶೋಭಿಸಿದರು. ತ್ರೇತಾಯುಗದಲ್ಲಿ ಬಾಳಿದ ರಾಮನ ಕಾಲದಲ್ಲಿಯೂ ಜನಸಾಮಾನ್ಯ ಒಬ್ಬ ಇದ್ದ. ರಾಮನ ವ್ಯಕ್ತಿತ್ವಕ್ಕೆ ದೊರೆತ ಪ್ರಕಾಶ ಜನಸಾಮಾನ್ಯರಿಗೆ ಲಭಿಸಲೇ ಇಲ್ಲ. ಈಗ ಇರುವ ಹಾಗೆಯೇ ಅಲ್ಲಿ ಇರಬೇಕಾದುದು ವಿಪರ್ಯಾಸ. ಮುಂದೆ ದ್ವಾಪರಯುಗದಲ್ಲಿ ಇದೇ ಕಥೆಯ ಪುನರಾವರ್ತನೆ. ಶ್ರೀಕೃಷ್ಣನ ಜೊತೆಗೆ ಗೋಕುಲದಲ್ಲಿ ಬೆಣ್ಣೆಯ ಕದ್ದು ಗೋಪಿಕೆಯರಿಗೆ ಕೀಟಲೆ ಕೊಟ್ಟು ಕೃಷ್ಣನಿಗಿಂತಲೂ ತುಂಟನಾಗಿ ವರ್ತಿಸಿದರೂ ಅವನು ಏರಿದ ಎತ್ತರವನ್ನು ಈ ಸಾಮಾನ್ಯ ವ್ಯಕ್ತಿಗೆ ಏರಲು ಆಗಲೇ ಇಲ್ಲ. ನೆಲದಾಳದಿಂದ ಸಸ್ಯವೊಂದು ಚಿಗುರಿ ಬರುವಂತೆ ಕೃಷ್ಣ ದ್ವಾಪರಯುಗದಲ್ಲಿ ಅತ್ಯಂತ ಉನ್ನತ ಸ್ಥಾನವನ್ನು ಪಡೆದನು. ಆದರೆ ತಾನು ಮಾತ್ರ ಕಲ್ಲಿನ ನಡುವಿನ ಕೆಸರಿನಂತೆ ಸ್ಥಿರವಾಗಿ ನಿಂತಿದ್ದಾನೆ ಎಂಬ ಮನೋಭಾವವನ್ನು ವ್ಯಕ್ತಪಡಿಸುತ್ತಾನೆ. ಚರಿತ್ರೆಯ ಕಾಲಕ್ಕೆ ಬಂದರೆ ಜಗತ್ತಿಗೆ ಶಾಂತಿಯ ಸಂದೇಶ ಸಾರಿದ ಬುದ್ಧನ ಶಿಷ್ಯನಾಗಿ ಅವನಂತೆಯೇ ಬಾಳಿದರೂ ಅವನ ಬೋಧನೆಗಳ ಅರ್ಥ ಆಳವನ್ನು ತಿಳಿಯಲಾಗದೆ ಸೋತು ಹೋದನು. ಕೆಂಡದ ಬಳಿ ಇರುವ ಇದ್ದಿಲಿನಂತೆ ಅನುಪಯುಕ್ತನಾಗಿ ಬಾಳಬೇಕಾಯಿತು. ಆಧುನಿಕ ಕಾಲಘಟ್ಟದಲ್ಲಿ ಸತ್ಯ, ಅಹಿಂಸೆ, ಸರಳತೆಯ ಜೀವನ ಪಾಠವನ್ನು ಬೋಧಿಸಿದವರು ಮಹಾತ್ಮ ಗಾಂಧೀಜಿ. ಗಾಂಧಿಯ ಚಿಂತನೆಗಳು ದೇಶದ ಜನತೆಯನ್ನು ಪ್ರಭಾವಿ ರಾಷ್ಟ್ರೀಯ ಚಳವಳಿಯಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳಲು ಪ್ರೇರಣೆ ನೀಡಿತು. ತನ್ನ ಜೀವನದಲ್ಲಿ ಮಾಡಿದ ಒಂದೇ ತಪ್ಪಿಗೆ ಗಾಂಧೀಜಿ ಪಶ್ಚಾತ್ತಾಪ ಪಟ್ಟಿದ್ದರು. ಆದರೆ ಸಾಮಾನ್ಯ ವ್ಯಕ್ತಿ ಆ ಮಹಾತ್ಮರ ಆದರ್ಶವನ್ನು ಅರಿತುಕೊಳ್ಳಲು ಅಸಮರ್ಥನಾಗಿ ಹಿಂದಿನ ಎಲ್ಲ ಜನ್ಮಗಳಂತೆ ಆರಕ್ಕೇರದ ಮೂರಕ್ಕಿಳಿಯದ ಸ್ಥಿತಿಯಲ್ಲಿ ಬಾಳುತ್ತಿದ್ದಾರೆ. ಇಂತಹ ಬದುಕಿನಿಂದ ಯಾವ ಸಾಧನೆಯನ್ನು ಮಾಡಲು ಸಾಧ್ಯ ಎಂದು ಕವಿ ಪ್ರಶ್ನಿಸಿದ್ದಾರೆ. ಕವಿತೆಯ ಒಟ್ಟು ಸಾರಾಂಶವೇನೆಂದರೆ, ನಮ್ಮ ಜೀವನದಲ್ಲಿ ಮಹಾತ್ಮರು ಬಾಳಿ ಬದುಕಿದ ಮೌಲ್ಯ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು. ಆ ಮೂಲಕ ಸರ್ವತೋಮುಖ ಅಭಿವೃದ್ಧಿ ಹೊಂದಿದ ವ್ಯಕ್ತಿತ್ವವನ್ನು ಪಡೆಯಬೇಕು. ಮಹಾತ್ಮರು ತಮ್ಮ ಕಾಲದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮೂಲಕ ಮಾದರಿ ವ್ಯಕ್ತಿಗಳಾದರು. ಜನಸಾಮಾನ್ಯರು ಕೂಡ ತಮ್ಮ ತಮ್ಮ ಸಮಸ್ಯೆಗಳಿಗೆ ಮಹಾತ್ಮರ ಸಹಕಾರವನ್ನು ಬಯಸದೆ ಸ್ವಪರಿಶ್ರಮದಿಂದ ಸಮಸ್ಯೆಯನ್ನು ನಿವಾರಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಪ್ರಸ್ತುತ ಜಾಗತೀಕರಣದ ಈ ಕಾಲಘಟ್ಟದಲ್ಲಿ ಸಮಸ್ಯೆ ಎಂಬುದು ಸರ್ವವ್ಯಾಪಿಯಾಗಿದೆ. ಇವುಗಳಿಗೆ ನಾವು ನಾವೇ ಸೂಕ್ತ ಪರಿಹಾರಗಳನ್ನು ಹುಡುಕಿಕೊಳ್ಳಬೇಕು. ಆ ಮೂಲಕ ಜವಾಬ್ದಾರಿಯುತ ಪ್ರಜೆಗಳಾಗಿ ಸಂತೃಪ್ತಿಯಿಂದ ಬಾಳಬೇಕು ಎಂಬ ಆಶಯವನ್ನು ಇಲ್ಲಿ ವ್ಯಕ್ತಪಡಿಸುತ್ತದೆ ನನ್ನ ಅವತಾರ ಕವಿತೆ.
Thank you for watching.